Hi friends, welcome back to my channel. ನಾನು Pavimahi. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮದುವೆಯ ಮೊದಲ ಶಾಸ್ತ್ರ ಆಗಿರುವಂತಹ ಹಾಗೆ ನಮ್ಮ ಹಿರೀಕರು ಮಾಡುತ್ತಿದ್ದಂತಹ ಮತ್ತು ಈಗಲೂ ಸಹ ಚಾಲ್ತಿಯಲ್ಲಿರುವಂತಹ ಒಂದು ಸಾಂಪ್ರದಾಯಿಕ ಶಾಸ್ತ್ರದ ಬಗ್ಗೆ ನಿಮಗೆ ತಿಳಿಸೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ತೊಗರಿಯನ್ನು ಒತ್ತರಿಸುವಂಥ ಒಂದು ಶಾಸ್ತ್ರ ಹಾಗೂ ಸೌದೆಕೊಂಬು ಪೂಜೆ ಮಾಡುವಂತಹ ಒಂದು ಶಾಸ್ತ್ರ ಇದು. ಇದು ಮದುವೆಯ ಮೊಟ್ಟ ಮೊದಲ ಶಾಸ್ತ್ರ ಅಂತಲೇ ಹೇಳ್ಬೋದು. ಇದನ್ನು ಒಂದು ಒಳ್ಳೆ ಸಮಯ ಅಥವಾ ದಿನನ ನೋಡಿ ಈ ಪೂಜೆಯನ್ನು ಮಾಡ್ತಾರೆ. ಸೊ ಹಾಗೆಯೇ ನಮ್ಮ ಮನೆಯಲ್ಲೂ ಕೂಡ ಈ ಪೂಜೆನ ಮಾಡ್ತಿದ್ದಾರೆ. ಸೊ ಒಳ್ಳೆ ಟೈಮ್ ಸಿಗೋದಿಲ್ಲ ಅನ್ನೋ ರೀಸನಿಗೆ ಬೇಗನೆ ಮುಗಿಸಿದ್ರು. ಸೊ ನಾನು ಬರೋದಕ್ಕೆ ಆಗಲಿಲ್ಲ, ಬೆಂಗಳೂರಲ್ಲಿದ್ದೆ. ಸೊ ಹಾಗಾಗಿ ಇದ್ರ ಸಲುವಾಗಿ ಮನೆಯಲ್ಲಿ ಎಲ್ಲರಿಗೂ ತಿಂಡಿ ರೆಡಿ ಮಾಡಬೇಕು. ಹಾಗಾಗಿ ನನ್ನ ಸಿಸ್ಟರು ವೆಜಿಟೇಬಲ್ ಪಲಾವ್ ಮತ್ತು ಕೇಸರಿ ಬಾತ್ನ ರೆಡಿ ಮಾಡ್ತಿದ್ದಾಳೆ. ಈ ಒಂದು ಶಾಸ್ತ್ರನ ಗುಳಿಕ ಕಾಲ ಅಂದರೆ ಒಳ್ಳೆ ಟೈಮ್ನ ನೋಡಿ ಮಾಡೋದ್ರಿಂದ ನೈನ್ ಟು ಟೆನ್ ತರ್ಟಿವರೆಗೆ ಮುಗಿಸ್ಬೇಕಿತ್ತು. ಹಾಗಾಗಿ ಮಾರ್ನಿಂಗ್ ಬೇಗನೆ ಎಲ್ಲ ರೆಡಿ ಮಾಡ್ತಿದ್ದಾಳೆ ಸಿಸ್ಟರ್. ಹಾಗೆಯೇ ಈ ಒಂದು ಶಾಸ್ತ್ರ ಒಂದು ಸಂಪ್ರದಾಯ ಬದ್ಧವಾಗಿರುವಂತಹದ್ದು. ಹಾಗೆ ಮದುವೆಯ ಮೊದಲನೇ ಶಾಸ್ತ್ರ ಇದು. ಈ ಶಾಸ್ತ್ರ ಮಾಡೋದಕ್ಕೆ ಮುಖ್ಯವಾಗಿ ಐದು ಜನ ಲೇಡೀಸು ಮತ್ತು ಹಾಗೂ ಐದು ಜನ ಜೆಂಟ್ಸ್ ಕರೆನ ಕರಿಬೇಕಾಗತ್ತೆ. ಅದಕ್ಕಿಂತ ಹೆಚ್ಚು ಕೂಡ ನಾವು ಕರಿಬೋದು. ಸೊ ಐದು ಐದು ಜನ ಮಾತ್ರ ಇರಲೇಬೇಕು ಕಂಪಲ್ಸರಿ. ಮೊದಲನೇದಾಗಿ ಸೌದೆಕೊಂಬು ಪೂಜೆಗೆ ಜೆಂಟ್ಸು ಹೋಗ್ತಾರೆ. ಅಂದರೆ ಐದು ಜನ ಗಂಡಸರು ಯಾರು ಬಂದಿರ್ತಾರೆ ಅವರನ್ನು ಕೂರಿಸಿ ಒಂದು ಅರಿಶಿನ ಕುಂಕುಮ ಹಚ್ಚಿ ಹಾಗೂ ಅಕ್ಷತೆಯನ್ನು ಹಚ್ಚಿ ಅವರ ಕೈಗೆ ವೀಳ್ಯದೆಲೆ ಅಡಿಕೆ ಜೊತೆಗೆ ಒಂದು ರೂಪಾಯಿನ ಕಾಯಿನ ಹಾಕಿ ಕೊಟ್ಟು ಕಳಿಸುವಂಥದ್ದು. ಇವರು ಹೋಗಿ ಹೊಲ ಗದ್ದೆ ಅಥವಾ ತೋಟಗಳಲ್ಲಿ ಇರುವಂತಹ ಆಲದ ಮರ ಏನಿರುತ್ತೆ ಅದಕ್ಕೆ ಪೂಜೆ ಮಾಡಿ ಆ ನಂತರ ಆ ಮರವನ್ನು ಕಡಿದು ಬರ್ತಾರೆ. ಅದನ್ನೇ ನಾವು ಸೌದೆ ಕೊಂಬು ಪೂಜೆ ಅಂತ ಕರಿತೀವಿ. ಅದೇ ಸೌದೆಯನ್ನು ತಂದು ಒಣಗಿಸಿ ಮದುಮಗಳಿಗೆ ಅರಿಶಿನ ಮೈ ತೊಳೆಯೋ ದಿನಕ್ಕೆ ಅದೇ ಸೌದೆಯಿಂದ ನೀರನ್ನು ಕಾಯಿಸಿ ಸ್ನಾನ ಮಾಡಬೇಕು ಅನ್ನುವಂಥದ್ದು ಒಂದು ಪದ್ಧತಿ. ಇದು ನಮ್ಮ ಪೂರ್ವಜರು ಮಾಡಿರುವಂತಹ ಒಂದು ಪದ್ಧತಿ. ನಾವು ಕೂಡ ಇದನ್ನು ಪಾಲನೆ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ನೋಡುವಂತಹವರು ನಿಮ್ಮ ಕಡೆನೂ ಈ ಒಂದು ಶಾಸ್ತ್ರನ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ಬಂದು ಅವರು ಹೋದ ನಂತರ ಬಂದಿರುವಂತಹ ಮುತ್ತೈದೆಯರು ತೊಗರಿ ಏನಿರುತ್ತೆ ಅದಕ್ಕೆ ಆ ಕೆಂಪು ಮಣ್ಣನ್ನು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಅಂದರೆ ಅದಕ್ಕೆ ಆ ಹಣ್ಣುಕಾಯಿ ಎಲೆ ಅಡಿಕೆ ಇಟ್ಟು ದೀಪವನ್ನು ಹಚ್ಚಿ ಅಕ್ಷತೆ ಮಾಡಿ ಹಸಿಗಡಲೆಯನ್ನು ನೆನೆಸಿ ಆ ನೈವೇದ್ಯ ಥರ ಇಡಬೇಕು. ಹಾಗೆಯೇ ಹಸಿ ನೂಲು ಅಥವಾ ದಾರದಿಂದ ಐದು ಎಳೆಗಳನ್ನು ಮಾಡಿ ಸಹ ಆ ತೊಗರಿಯ ಮೇಲೆ ಇಡಬೇಕಾಗುತ್ತೆ. ನಂತರದಲ್ಲಿ ಐದು ಜನ ಮುತ್ತೈದೆಯರು ಸಹ ಹಚ್ಚಿರುವಂತಹ ದೀಪಕ್ಕೆ ಹಾಗೂ ತೊಗರಿಗೆ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಹಾಕಿ ಪೂಜೆ ಮಾಡಿ ಮದುವೆಯ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ, ಅಂದರೆ ಏನು ತೊಂದರೆಗಳು ಆಗದಂತೆ ಮದುವೆಯ ಕಾರ್ಯ ಸುಸೂತ್ರವಾಗಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಆನಂತರ ಅದಕ್ಕೆ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಕಲಸಿ ಒಂದು ಫುಲ್ ಡೇ ಅದನ್ನು ಹಾಗೆ ಬಿಡಬೇಕಾಗುತ್ತೆ. ಅದನ್ನು ಹಾಗೆ ಬಿಡ್ತಾರೆ. ಆ ನಂತರ ನೆಕ್ಸ್ಟ್ ಡೇ ಏನಿರುತ್ತೆ ಅದನ್ನು ಬಿಸಿಲಲ್ಲಿ ಒಣಗಿಸಿ ನಾವು ರಾಗಿ ಕಲ್ಲಾಗಿರ್ಬೋದು ಅಥವಾ ಮಿಲ್ಗಳಿರುತ್ತಲ್ಲ ಅಂಥ ಮಿಲ್ಲುಗಳಲ್ಲಿ ನಾವು ಅದನ್ನು ಆ ಬೇಳೆಯನ್ನು ಮಾಡಿಸಿ ತರಬೇಕಾಗುತ್ತೆ. ಅದನ್ನು ನಾವು ಹುಡುಗಿಗೆ ಅಂದರೆ ಮದುಮಗಳಿಗೆ ಏನು ಅರಿಶಿನ ಮೈ ತೊಳಿತೀವಿ ಅಂದರೆ ದಿನಕ್ಕೆ ಅಂತಂದರೆ ಈಗಿನ ಹಳದಿ ಶಾಸ್ತ್ರ ಅಂತ ನಾವು ಏನು ಕರಿತೀವಿ ಅಂಥ ದಿನಕ್ಕೆ ಆ ಬೇಳೆಯನ್ನು ಹಾಕಿ ನಾವು ಸಾಂಬಾರು ಮಾಡಬೇಕು, ಬೇಳೆ ಸಾಂಬಾರು ಅನ್ನುವಂಥದ್ದು ಒಂದು ಪದ್ಧತಿ. ಹಾಗಾಗಿ ಈ ಶಾಸ್ತ್ರವನ್ನು ಮಾಡುವಂಥದ್ದು. ಇದನ್ನು ಕೆಲವು ಕಡೆ ಮಾಡ್ತಾರೆ, ಇನ್ನು ಕೆಲವು ಕಡೆ ಮಾಡಲ್ಲ. ಸೊ ಹಾಗಾಗಿ ಇಂಥ ಒಂದು ಶಾಸ್ತ್ರದ ಬಗ್ಗೆ ಎಲ್ಲರಿಗೂ ತಿಳಿಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ಶಾಸ್ತ್ರ ಬಂದು ನಮ್ಮ ಚಾಮರಾಜನಗರ ಸೈಡ್ ಮಾಡುವಂಥದ್ದು. ಬೇರೆ ಬೇರೆ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದಾದ ನಂತರ ಬಂದಿರುವಂತಹ ಐದು ಜನ ಮುತ್ತೈದೆಯರು ಈ ಒಂದು ಶಾಸ್ತ್ರವನ್ನು ಮಾಡಬೇಕು. ಆಮೇಲೆ ಅಲ್ಲಿಗೆ ಈ ಶಾಸ್ತ್ರ ಕಂಪ್ಲೀಟ್ ಆಗುತ್ತೆ. ಈ ಒಂದು ಶಾಸ್ತ್ರವನ್ನು ಮದುವೆಯ ಒಂಬತ್ತು ದಿನ ಅಥವಾ ಆರು ದಿನ ಈ ಥರವಾಗಿ ಮಾಡ್ಬೋದು. ನಮಗೆ ಅನುಕೂಲ ಇತ್ತು ಅಂತಂದರೆ ಸ್ವಲ್ಪ ಬೇಗನೆ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮದುವೆಯ ಸಮಯದಲ್ಲಿ ನಮಗೆ ಗಡಿಬಿಡಿ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮನೇಲಿ ಸ್ವಲ್ಪ ಬೇಗನೆ ಮಾಡಿ ಮುಗಿಸ್ತಾ ಇದ್ದಾರೆ.
ಪೂಜೆ ಎಲ್ಲ ಆದಮೇಲೆ ಬಂದಿರುವಂತಹ ಎಲ್ರಿಗೂ ತಿಂಡಿಯನ್ನು ಕೊಟ್ಟು ಕಳಿಸುವಂಥದ್ದು ಒಂದು ಪದ್ಧತಿ. ಹಾಗೆಯೇ ಇದು ಈ ಪೂಜೆಯ ಒಂದು ಮುಖ್ಯ ಉದ್ದೇಶ ಇಷ್ಟೇ. ನಮ್ಮ ಪೂರ್ವಜರು ಏನು ಅಂದರೆ ನಮ್ಮ ಹಿರಿಯರು ಏನು ಮಾಡಿರ್ತಾರೆ ಅಂತ ಒಂದು ಪದ್ಧತಿನ ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಹಾಗೆ ಈಗಿನ ಪೀಳಿಗೆಗೆ ಇದನ್ನು ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಆ ವಿ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂಥವರು ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಕಡೆ ಯಾವ ಪದ್ಧತಿ ಇದೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂಥವ್ರು ನನಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಹಾಗೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. Bye, take care all.